ಅಲ್ಲಿಂದ ಈ ಫುಲ್ ಇಷ್ಟು ನಮ್ಮ ಸಾರೆಲ್ಲ
ಎಲ್ಲ ಇದೆ.
ಇದು ಪದೇ ಪದೇ sir, Mahendra Kumar sir.
ಸ್ವಲ್ಪ ಮುಂದೆಯಿಂದ ಬನ್ನಿ sir.
Friend circle. ಇದು ಸಿಬ್ಗತುಲ್ಲಾ ಸಾಬ್ ನಮ್ಮ ಮುಳಬಾಗಲ್, ಅವ್ರಿಗೆ ನಾನು ಸ್ವಾಗತ ಬಯಸ್ತೀನಿ.
आज हमारे कोलार के प्रेसिडेंट जनाब इमरान साहब को हमें आज इस्तेकबाल करते हैं हमारे इमरान
डाला। शाल।
उनकी
ಇವಾಗ ನಯ್ಯೋರಿಗೆ ತುಂಬ ತುಂಬ ಸಂತೋಷ. ಇವಾಗ ನಾವು MZ ಸರ್ಕಾರ ಸಾಹೇಬ್ ಬಂದಿದ್ದಾರೆ, ನಾನು ಕೌಸರ್ ಸಾಹೇಬ್ಗೆ ಅವ್ರಿಗೆ ಸ್ವಾಗತ ಬಯಸ್ಬೇಕಂತ ನಾನು ಕೇಳ್ಕೊತೀನಿ.
साइड से वहाँ जाओ सामने।
अभी हमारे अभी डालो।
ಮಾನವನಿಗೆ ಏನು ಬೇಕು? ಒಂದು ಸ್ವಲ್ಪ ಮನೆ ಬೇಕು ಅವನಿಗೆ ಉಳ್ಕೊಳ್ಳೋದಕ್ಕೆ. ಅವನಿಗೆ ಕೆಲಸ ಇಲ್ಲದಿದ್ರು ಆಮೇಲೆ ಸೆಕೆಂಡ್ರಿ, ಅವನಿಗೆ ಮೂಲಭೂತ ಸೌಕರ್ಯಗಳು ಏನು ಬೇಕಾಗ್ತದೆ ಅದ್ರ ಬಗ್ಗೆ ನಾವು ಭಾಳ ತೀಕ್ಷ್ಣವಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಕಡು ಬಡವರಿಗೆ ಸರ್ ಹೇಳಿದ್ರು, ವಿದ್ಯಾಭ್ಯಾಸ, ಮಕ್ಕಳಿಗೆ ಶಿಕ್ಷಣ, ಸಾರಿ, ಆರೋಗ್ಯ, ಹೆಲ್ತ್, ಹಾಸ್ಪಿಟಲ್ ಯಾವ ರೀತಿ, ಮತ್ತು ಪೊಲೀಸ್ ಇಲಾಖೆಯಿಂದ ಆಗ್ಬೋದು, ಪ್ರತಿಯೊಂದರಲ್ಲೂ ನಮಗೆ ಯಾವ ರೀತಿ ಅನ್ಯಾಯ ಆಗ್ತದೆ ಅನ್ನೋದು ದಂಡಿಸ್ಬೇಕು. ಎಲ್ಲರೂ ನಾವು ಇದಾಗಕ್ಕಾಗಲ್ಲ. ಬಡಬಗ್ಗರು ಇದ್ದ ಅವ್ರನ್ನ ಗುರುತಿಸಿ ನಾನು ಕೂಡ 53 ಜನಕ್ಕೆ ಸೈಟ್ ಹಾಕಿದ್ದೀನಿ. ನನ್ನ ಅರೆಸ್ಟ್ ಮಾಡ್ಕೊಂಡು ಬೇಜಾರು ಯಾರು ಅನ್ಯತಾ ಭಾವಿಸ್ಬಾರ್ದು. ನನ್ನ ಹೆಸರು ಇದು ಹೇಳಕ್ಕೆ ಇಷ್ಟಪಡಲ್ಲ. ಅಗಸರು, ಆಚಾರರು, ಒಕ್ಕಲಿಗರು, ವಲಯರು ಅಂತೇಳಿ ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ. ಭಾಳ ಕಷ್ಟಪಟ್ಟು ನಾನು ಹಂಗೆ ಅಷ್ಟಿಷ್ಟು ಹೋರಾಟ ಮಾಡಿಲ್ಲ. ಇದೇ IR Narayanaswamy ಅಂತೇಳಿ ನೀವು ಕೇಳಿರ್ತೀರ, ಕೋಲಾರದಲ್ಲಿ, ಇದೇ ಡಿಸ್ಟ್ರಿಕ್ಟ್ನವರೇ IR Narayanaswamy ಅಂತೇಳಿ. ಅವರು ನೇತೃತ್ವದಲ್ಲೇ ಅವರು ಭಾಳ ಹಂಗಿಂಗಲ್ಲ, ನಾವು ರಾತ್ರಿ ಹಗಲು ಪಂಜಿನ ಮೆರವಣಿಗೆ ಮಾಡಿದ್ವಿ CM ಮನೆ ತನಕ ಹೋಗಿ. ಹೊಟ್ಟೆ ಗೂಟಿಲ್ಲ ರೀ, ಒಂದು ಬಾಳೆಹಣ್ಣು ತಿನ್ಕೊಂಡು ಇದು ಮಾಡ್ಕೊಂಡು ಬಂದಿದ್ದು. ಕೊನೆಯಲ್ಲಿ ಅರೆಸ್ಟ್ ಮಾಡಕ್ಕೆ ಬಂದರು. ನಮ್ಮ ಹೊಸಕೋಟೆ ತಾಲೂಕಲ್ಲಿ MTB Nagaraj ಅಂತ ಹೇಳಿದ್ರು, ನಿಮ್ಗೆ ಗೊತ್ತಿರ್ತದೆ, ಅಂತಿಂಥ ವ್ಯಕ್ತಿ ಅಲ್ಲ. ಹಾಗಾಗಿ ಇವರು ಬೆಂಡಗನಹಳ್ಳಿಯವ್ರನ್ನ ಎದುರಾಕೊಂಡು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ವಿ ನಾವೆಲ್ಲನೂ. ಮಾಡಿದಾಗ ಅವರು ಗ್ರಹಿಸಲಿಲ್ಲ. ಎಲ್ಲ ಹಂತಕ್ಕೆ ಬಂತು. ನಮ್ಮ ಸೋಷಿಯಲ್ ವೆಲ್ಫೇರ್ ಆಫೀಸಿಂದ, ಸಮಾಜ ಕಲ್ಯಾಣ ಇಲಾಖೆಯಿಂದ ಎಲ್ಲ ನನಗೆ ಲೆಟರ್ ಎಲ್ಲ ಕೊಟ್ಟರು. ಅಂತ ಕೊನೆ ಟೈಮಲ್ಲಿ ಕೈ ಬಿಟ್ಬಿಟ್ರು. ಇವಾಗೂ ನನ್ನ ಹತ್ರ
ಮಾತಾಡಬೇಕು.
ಸೊ ಎಲ್ರಿಗೆ ನಾನು ಅನ್ಸರ್ ಪಾಷಾ. So ಕರ್ನಾಟಕ Human Rights Publicity Committee ಎಲ್ರಿಗೆ ನನ್ನ ಕಡೆಯಿಂದ ಸ್ವಾಗತ. ನೀವು ಸರ್ ಆಲ್ರೆಡಿ ಹೇಳಿದ್ದಾರೆ, ನನ್ನ ವಿಚಾರನೇ ಇದ್ದಿದ್ದು. ಇವಾಗ ನಾನು ಅದೇ ರಿಪೀಟ್ ಮಾಡೋದು ಬೇಡ. ಸ್ವಲ್ಪ ಏನಿದೆ, ಟೀಚರ್ಸ್ ಅವರು ಸಂಬಳ ಜಾಸ್ತಿ ತೊಗೊಂಡಿದ್ದಾರೆ, ಕೆಲಸ ಮಾಡ್ತಾ ಇಲ್ಲ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಆಮೇಲೆ ಸಾರ್ ಹೇಳಿದ್ರು ಎಜುಕೇಷನ್ ಬಗ್ಗೆ ಹಾಗೂ ಇದು ಹಾಸ್ಪಿಟಲ್ ಮಾಫಿಯಾ ಇದೆಯಲ್ಲ, ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನಮ್ಮ ಕಮಿಟಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೆ
ಸರ್ ಅವರಿಗೆ, ಸರ್ಕಾರ ಅವರಿಗೆ ವಂದನೆಗಳು. ನಾನೇನು ಹೇಳಿದಂದರೆ, ನಾನು ಬೈಲು ಸಿಂಹ ರಿಪೋರ್ಟ್, ಕೋಲಾರ ಡಿಸ್ಟಿಕ್ ರಿಪೋರ್ಟರ್. ನನಗೆ ಇಮ್ರಾನ್ ಸರ್ ಹೇಳಿದ್ರು, ಈ ಥರ ಹ್ಯೂಮನ್ ರೈಟ್ಸ್ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಇದೆ, ನೀವು ಬರಬೇಕು ಅಂತ ಹೇಳಿದ್ರು. ನನಗೆ ಇಂಟ್ರೆಸ್ಟ್ ಇತ್ತು. ಯಾಕಂದ್ರೆ ತಾವು ಹೇಳಿದ್ರಿ ಸರ್, ರಕ್ತ ಒಂದೇ, ಜಾತಿ ಬೇರೆ ಆದರೂ ರಕ್ತ ಒಂದೇ, ದೇವರು ಒಂದೇ. ಪ್ರಪಂಚದಲ್ಲಿ ಯಾರು ಏನು ತಗೊಂಡೋಗಲ್ಲ, ಏನಿದೆ ಒಂದು ಒಳ್ಳೆತನ ಬಿಟ್ಟೋಗ್ತಾರೆ ಅಷ್ಟೇ. ಅದರಿಂದ ನಾನು ಹೆಚ್ಚಿಗೆ ಮಾತಾಡೋಕ್ಕೋಗಲ್ಲ ನಿಮಗೆ.
ಏ ಇವನ್ ಕೋಲಾರ ಇಮ್ರಾನ್ ಅವ್ರು ನನಗೊಂದ್ಸತಿ ಕಾಂಟ್ಯಾಕ್ಟ್.
ये हमारे ह्यूमन राइट्स के एक बैकबोन है। Every time he used to, देखो, आज उनका बहुत बड़ा बिजनेस शेड्यूल था, होने के बावजूद भी आए, मैं उनका तहे दिल से शुक्रिया अदा करता हूँ, इस्तकबाल करता हूँ। हमारे और एक हरदिल अजीज़ छोटे भाई नय्यू मीडिया और उन्होंने हमारे वाइस प्रेसिडेंट डिस्ट्रिक्ट के हैं, उनका भी मैं तहे दिल से इस्तकबाल करता हूँ। कौसर पाशा तालूक प्रेसिडेंट ಅವರು ಸಹ ಈ ಕಾರ್ಯಕ್ರಮಕ್ಕೆ ಏನು ಇವಾಗ ನೋಡ್ತಾ ಇದ್ದೀರಾ, ಈ ಕಾರ್ಯಕ್ರಮಕ್ಕೆ ಎಲ್ಲ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಈ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ ಬಯಸ್ತೀನಿ. ಚಾಂದ್ ಪಾಷಾ ಸಹ ಅವನು ಫೋಟೋ ಅವರು ನಮ್ಮ ಕೋಲಾರ ಜಿಲ್ಲೆ ವೈಸ್ ಪ್ರೆಸಿಡೆಂಟ್, ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಆಗಿದ್ದಾರೆ. ಅವರಿಗೆ ನಾನು ಸಹ ಸ್ವಾಗತ ಬಯಸ್ತೀನಿ. रफ़ीक अहमद साहब, प्रेसिडेंट सिलगट्टा, आप भी आए हुए हैं, उनका भी तहे दिल से शुक्रिया अदा करता हूँ।
ऐसा इधर फिरो सर, ऐसा फिरो रफी।
हेलो।
तमाम जितने भी मेहमान खसूसी हैं, सबका मैं तहे दिल से शुक्रिया अदा करता हूँ। आप बड़ी बड़ी दूर दूर से आते हैं। हमारे स्टेट प्रेसिडेंट जनाब महेंद्र कुमार साहब यहाँ पर हिमायत हैं, दिल की गहराई से उनका शुक्रिया अदा करता हूँ। और हमारा सरकार वाइस प्रेसिडेंट देवनहल्ली तालुक के, सबका भी मैं तहे दिल से शुक्रिया अदा करता हूँ। बहुत से जने हमारे क्लॉक टावर के कोलार डिस्ट्रिक्ट के एम इमरान साहब डिस्ट्रिक्ट प्रेसिडेंट, उनका भी मैं तहे दिल से शुक्रिया अदा करता हूँ। और तमाम का भी मैं तहे दिल से शुक्रिया अदा करता हूँ। और ख़ास मकसद क्या है बोले तो आज जो ये प्रोग्राम ह्यूमन राइट्स के जानिब से रखा गया है हमारे कोलार क्लॉक टावर में, बहुत से जने मसला जो रखी, जो स्कूल का मसला रखो ही, इसका मसला रखो ही, लेकिन मैं एक अलग मसला बोलता हूँ, आप तवज्जो करें।
6 ತಿಂಗಳಲ್ಲಿ ಫ್ಯಾಕ್ಟ್ರಿ ಇಟ್ಕೊಂಡೆ ಗೊತ್ತಲ್ಲ ನಿಮಗೆ, KSFC loan. ಆಮೇಲೆ ತಿರ್ಗಾ ರೂರಲ್ ಏರಿಯಾನಲ್ಲಿ ಕೆಲಸ ಮಾಡೋ ಇರ್ತಿರ್ಲಿಲ್ಲ, ಹಿಂಗೆಲ್ಲ ಸುಂದಾಗ್ಬಿಟ್ಟು ಫ್ಯಾಕ್ಟ್ರಿ ಎಲ್ಲ. ಆಮೇಲೆ ಕೇಸ್ ಹಾಕ್ತಾರೆ, ಸೇಲ್ ಟ್ಯಾಕ್ಸ್ ನೋಡಿ, ನಾವೇ ತೊಗೊಂಡೋಗ್ಬಿಟ್ಟು ಸೇಲ್ ಟ್ಯಾಕ್ಸ್ ಮಾಡೋದು, ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಕೇಸ್ ಹಾಕೋದು. ಹಿಂಗಾಗ್ಬಿಟ್ಟು ನಮಗೆ ಸೇಲ್ ಟ್ಯಾಕ್ಸ್ ಲೇಬರ್ ಡಿಪಾರ್ಟ್ಮೆಂಟ್, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೇಸೆ. ನನ್ನ ಪ್ರಾಪರ್ಟಿ ಲಾಕೌಟ್ ಆಯಿತು, ನನಗೆ ಏನು ಇಲ್ಲ. ಪ್ರಾಪರ್ಟಿ ಅಲ್ಲಿ ಬಿಟ್ಟ ನಾವು ಆಕ್ಷನ್ ಹಾಕ್ಬಿಟ್ರೆ ಕೇಸ್ ಹಾಕ್ತೀನಿ, ನಾನು ದುಡ್ಡು ಏನೂ ಇಲ್ಲ. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸು. ನಾನು ಕೋರ್ಟಲ್ಲಿ, ಹೈಕೋರ್ಟಲ್ಲಿ ನನ್ನ ಪ್ರಾಪರ್ಟಿ ಹಿಡ್ಕೊಂಡು ನನ್ನ ಲಾಯರ್, ಆವಾಗ ದುಡ್ಡಿಗೆ ಭಾಳ ಬೆಲೆ ಇತ್ತು. ನನ್ನ ಮಗಳದ್ದು ಗೆಜ್ಜೆ ಇದು ಕಟ್ ಮಾಡ್ಕೊಂಡೋಗ್ಬಿಟ್ಟು ನನ್ನ ಹೆಂಗಸರು ಗೊತ್ತಿಲ್ಲ, ನಾನು ಅಡ ಇಟ್ಬಿಟ್ಟೆ. ಆವಾಗ 100 ರೂಪಾಯಿ 150 ರೂಪಾಯಿ ಲಾಯರ್ ತಗೊಂಡು ಕೊಟ್ಟೆ 10:30ಗೆ. ಅನಾಯಾಸ ಕೆಲಸ ಮಾಡಿದೆ. ಮಾಡಿದ್ದಕ್ಕೆ ದೇವ್ರ ರಕ್ಷಣೆ ಮಾಡಬೇಕು. ನಾನೇ ಆರ್ಗ್ಯುಮೆಂಟ್ ಮಾಡ್ಕೊಂಡೆ, ನಾನು ವಿದ್ಯಾವಂತಾಗಿ ಆರ್ಗ್ಯುಮೆಂಟ್ ಮಾಡ್ಕೊಂಡೆ. ಅವತ್ತು ನನಗೆ ಗೊತ್ತು, ನಾನು ಇವತ್ತು ವಿದ್ಯಾವಂತನಾಗಿದ್ದಕ್ಕೆ ನಾನು ಆರ್ಗ್ಯುಮೆಂಟ್ ಮಾಡ್ಕೊಂಡು ನಾನು ಪ್ರಾಪರ್ಟಿ ಉಳಿಸ್ದೆ. ನನ್ನಂಥವ್ರು ಬೇಜಾರು ಜನ ಇದ್ದಾರೆ, ಎಲ್ಲ ಫೀಲ್ಡಲ್ಲೂ ಇದ್ದಾರೆ, ಅನ್ಯಾಯಕ್ಕೊಳಗಾಗಿದ್ದಾರೆ, ನೀತೇ ಇರಲ್ಲ. ಅಂಥವ್ರಿಗೆ ಏನನ್ನ ಮಾಡಬೇಕು ಅಂತ ಏನು ಮಾಡಿದ್ರು ಸಹ ಒಂದು 10-12 ವರ್ಷದ ಹಿಂದ್ಗಡೆ ಈ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಅಂತ ಇದೆ. 40 ವರ್ಷ ಆದಮೇಲೆ ನಾನು ಮೀಡಿಯಾಕ್ಕೆ ಬಂದು 25 ವರ್ಷ ನಾನು ಮೀಡಿಯಾ ಕೆಲಸ ಮಾಡಿದೆ. ಅಲ್ಲೇ ಕೂಡ ಸಾರ್ವಜನಿಕರಿಗೆ ಏನೇ ಹೆಲ್ಪ್ ಮಾಡ್ತಿದ್ದೆ. ಆದರೆ ಮೀಡಿಯಾದವ್ರಿಗೆ ಒಂದು ಅಧಿಕಾರಿಗಳು, ರಾಜಕಾರಣಿಗಳು ಅಂದರೆ ಅವ್ರಿಗೆ ಏನೋ ನಾವು ಕೇಳಕ್ಕೆ ಹೋದ್ರೆ ಏನೋ ಕೇಳ್ತಾರೆ, ಅವ್ನು ಮೀಡಿಯಾನಲ್ಲಿ 500 ರೂಪಾಯಿ ಬಿಸಾಕಪ್ಪ, ಇದು ನಮ್ಮ ಫ್ರೆಂಡ್ಸ್ ಕೇಳ್ತಾ ಇದ್ದಾರೆ, ಬೇಜಾರು ಮಾಡ್ಬಿಟ್ಟು 500 ಬಿಸಾಕಪ್ಪ, ಅವ್ನು ಹೊರ್ಟೋಗ್ತಾನೆ ಅನ್ನೋ ಲೆವೆಲಲ್ಲಿ ಮಾತಾಡೋದು. ಇದು ನನಗೆ ಕೇಳಿಸ್ಕೊಂಡು ನಾನು ವಿದ್ಯಾವಂತ, ನಾನು ಬುದ್ಧಿವಂತ, ಈ ನಾನು ಸಮಾಜಕ್ಕೆ ಏನನ್ನ ಕೊಡಬೇಕು, ಬಡವರಿಗೆ ಏನನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಒಂದು 12 ವರ್ಷದ ಹಿಂದ್ಗಡೆ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ. ಇಲ್ಲೇನಂದ್ರೆ ನಮ್ಮ ಹಕ್ಕು, ನಮ್ಮ ಜೀವಿಸೋ ಹಕ್ಕನ್ನ ಬೇರೆ ಕಿತ್ಕೊಳ್ಳೋಕ್ಕಾಗಲ್ಲ. ಇವಾಗ ಪ್ರತಿ ವರ್ಷ ಡಿಸೆಂಬರ್ 10ನೇ ತಾರೀಕು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂತ ಇದು ಮಾಡ್ತಾರೆ. ವಿಶ್ವಕ್ಕೆ ಮಾನವ ಹಕ್ಕುಗಳ ಒಂದು ಇದಿದೆ ಅಂತ ಬೇಸಿಕ್ಕೆ ನಮ್ಮ ಜನಗಳಿಗೆ ಗೊತ್ತಿಲ್ಲ. ಅವ್ರು ಏನು ಅನ್ಕೋತಾರೆ, ಯಾರೋ ಒಂದು ID card ಕೊಡ್ತಾರೆ, ಎಲೆಕ್ಷನ್ ಟೈಮಾಗ ID card ಉಪಯೋಗಿಸ್ಕೊಂತಾರೆ, ಯಾರೋ ಒಂದು 500 500 ಕೊಡ್ತಾರೆ, ಅವ್ರು ಓಟ್ ಹಾಕ್ತಾರೆ, ಗೆಲ್ತಾರೆ. ಗೆಲ್ತವ್ರು ಅವ್ರು ನೋಡಲ್ಲ. ಆಮೇಲೆ ಈಗ ಉದಾಹರಣೆಗೆ ಇವಾಗ ನೋಡಿ, ರೇಷನ್ ಕಾರ್ಡ್ಗಳಲ್ಲಿ BPL card, APL card ಹಾಕಿ APL card ಪ್ರಶ್ನೆ ಮಾಡೋದಿಲ್ಲ, ಅವ್ರಿಗೇನು ಗೊತ್ತಾಗಲ್ಲ. ಸೊ ಇಂಥವು ನೂರಾರು ಪ್ರಕರಣಗಳಿವೆ. ಆಮೇಲೆ ಜಮೀನುಗಳು, ಈ ಪ್ರಕರಣಗಳು. ಆಮೇಲೆ ಈಗ ನೋಡಿ, ಪಾಪ ಬೇರೆ ಕಡೆಯಿಂದ ಬಂದು ನಮ್ಮ ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾರೆ, ಸಾಲ ಸೋಲ ಮಾಡಿ ಕೆಲಸ ಮಾಡ್ತಾರೆ. ಆ ಲಾಸ್ಟ್ ಬಿಲ್ ಸೆಟಲ್ಮೆಂಟ್ ಮಾಡಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡು ಹೊರ್ಟೋಗ್ತದೆ, ಆ ಸೆಟಲ್ಮೆಂಟ್ ಮಾಡಿಸೋದಿಲ್ಲ. ಸೊ ಈ ಥರ ಅನ್ಯಾಯಗಳು ದಿನ ನಡೀತಾನೆ ಇರ್ತದೆ. ನಮ್ದು ಮಾಮೂಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಮತ್ತು ಈಗ ಪೊಲೀಸ್ನವ್ರು ಟಾರ್ಚರ್. ಈಗ ಪೊಲೀಸ್ನವನು ಏನು ಗೊತ್ತಾ, ಇವಾಗ ಒಂದು ಯಾವ್ದೋ ಒಂದು ಚೆಕ್ ಪೋಸ್ಟ್ ಏನೋ ಆಗಿದೆ, ಅದು ರಿಯಲ್ ಆಗಿ ನಿಮಗೆ ವಾರೆಂಟ್ ಇರಲ್ಲ. ಅವನು ಕೋರ್ಟ್ಗೆ ಹೋಗಿಲ್ಲ, ವಾರೆಂಟ್ ಇರಲ್ಲ. ಅದು ಇವ್ನು ಬರ್ತಾನೆ ವಾರೆಂಟ್ ಅಂತ, ಏನು ನೀವು ಮಾಡ್ರು ಮಾಡಿರಲ್ಲ, ಯಾಕಂತಿಲ್ಲ. ಇವ್ನು ಬರ್ತಾನೆ, ಏ ದುಡ್ಡು ಕೊಡಿಲ್ಲಪ್ಪ, ಇದಕ್ಕೆ ಹಾಕ್ತೀನಿ ಅಂತ. ಏನು ಎದುರು ತಗೋತಿಲ್ಲ. ಅವನು ಏನು ಕೋರ್ಟಿಗೆ ತಗೊಂಡೋಗಿ ಬಿಡ್ಬೋದು ಅಷ್ಟೇ ಹೊರತು ಅವ್ನು ನಿಮ್ಮನ್ನು ಅರೆಸ್ಟ್ ಮಾಡೋಂಗಿಲ್ಲ.
ಇದು ಸಾಮಾನ್ಯ ಜ್ಞಾನ. ವಿದ್ಯಾವಂತರು ಹೆದರ್ಕೊಂತಾರೆ, ಪೊಲೀಸರು ಅಂದರೆ ವಿದ್ಯಾವಂತರು ಹೆದರ್ಕೊಂತಾರೆ. ಸೊ ಇದು ನಾವು ವಿದ್ಯಾವಂತರಿಗೂ ಅರಿವು ಮೂಡಿಸ್ಬೇಕು, ಅವಿದ್ಯಾವಂತರಿಗೂ ಅರಿವು ಮೂಡಿಸ್ಬೇಕು. ಆ ನಿಟ್ಟಿನಲ್ಲಿ ನನ್ನ ಏನು ಅಂದರೆ ಬಚ್ಚಲಾಗಿ ನಾನು ಮಾಡಿದೆ. ಸುಮಾರು ಒಂದು 10 ಜಿಲ್ಲೆಯಲ್ಲಿ ನನ್ನ ಒಂದು ಈ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಏನು ಕಾರ್ಯನಿರ್ವಹಿಸ್ತಾರೆ, ಅದರಲ್ಲಿ ನಮ್ಮ ದೇವನಹಳ್ಳಿನಲ್ಲಿ ನಾವು ಎಜುಕೇಷನ್ಗೆ ಪ್ರಿಫರೆನ್ಸ್ ಕೊಟ್ಟು ವಿದ್ಯಾಭ್ಯಾಸಕ್ಕೆ ಮಾಡಿದ್ವಿ. ಅದಕ್ಕೆ ಇವರು ಒಬ್ಬರು ಕಾರಣಕರ್ತರಾಗಿ ಇವಾಗ ಕೂಡ ಇವಾಗ ಫಸ್ಟ್ ಇಯರ್ ಕಾಲೇಜಲ್ಲಿ ಒಂದು ರೂಮ್ ಕೂಡ ಕೊಟ್ಟಿದ್ದೀನಿ. ಅವರು ಹೈಯರ್ ಸ್ಟಡೀಸ್ಗೆ ಟೀಚ್ ಮಾಡ್ತಾರೆ. ನಾವು ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕಂತ ಹೇಳ್ಬಿಟ್ಟು ಅವರಿಗೆ ಬೇಕಾಗಿರ್ತಕ್ಕಂಥ ಬೇಸಿಕ್ ಒಂದು ಏನು ಬೇಕು ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ನಾವು ಸರ್ಕಾರ ಕೊಡ್ತಾ ಇಲ್ವೋ, ನಾವು ಕಲ್ಪಿಸ್ಕೊಟ್ವಿ. ಅದರಲ್ಲಿ ವಿಶೇಷವಾಗಿ ಒಂದು ಎರಡು ಸ್ಕೂಲು, ಸರ್ಕಾರಿ ಸ್ಕೂಲು 100% ರಿಸಲ್ಟ್ ಬಂತು, 100% ರಿಸಲ್ಟ್ ಓಡೇ ಆಯಿತು. ನಾನು ಮಿನಿಸ್ಟ್ರಿಗೆ ಹೇಳಿ, ಅವ್ರ ಹೆಡ್ ಮಾಸ್ಟರ್ಗೆ ಮತ್ತು ಇವ್ರಿಗೆಲ್ಲ ಸನ್ಮಾನ ಕೂಡ ಮಾಡಿಸ್ಬೇಕು. ಸರಿ. ಆದರೆ ನಮ್ಮ ಜಿಲ್ಲೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ನಾವು ವಿದ್ಯಾಭ್ಯಾಸಕ್ಕೆ ನಾವು ಪ್ರಿಫರೆನ್ಸ್ ಮಾಡಿದ್ವಿ. ಅದೇ ರೀತಿಯಾಗಿ ನಾನು ತುಮಕೂರು ಜಿಲ್ಲೆಯಲ್ಲಿ ಅಲ್ಲಿ ಯೂತ್ಸ್ ಇದ್ದಾರೆ, ಅವರಿಗೆ ನಾನು ನೀವು ನೋಡಪ್ಪ ಹೆಲ್ತ್ ಬಗ್ಗೆ ಏನೋ ಮಾಡಿ ಅಂದರೆ ಅವ್ರು ಎರಡು ಆಂಬುಲೆನ್ಸ್ ಕೊಟ್ಟಿದ್ದಾರೆ free of cost. ಏನು ತುಮಕೂರಿಂದ ಜಯದೇವ್ ಅವರಿಗೆ ಎನಿ ಹಾಸ್ಪಿಟಲ್ಗೆ ಫ್ರೀ ಆಫ್ ಕಾಸ್ಟ್ ಕರ್ಕೊಂಡು ಅದಕ್ಕೆ ಉತ್ಪಡೆ ಮಾಡ್ಕೊಳ್ಳೋಕ್ಕೆ ದುಡ್ಡು ಕೂಡ ಒಂದು ಟ್ರಸ್ಟ್ ಮಾಡ್ಕೊಟ್ಟಿದ್ದೀನಿ, ಚಾರಿಟಬಲ್ ಟ್ರಸ್ಟು. ಅಲ್ಲಿ ಇರೋರು ಯಾರೋ ಅಲ್ಲಿ ಕೆಲಸ ಮಾಡೋರೆಲ್ಲ 50 ರೂಪಾಯಿ 100 ರೂಪಾಯಿ ಹಾಕ್ತಾರೆ. ದಿನ ಬರುತ್ತೆ, ಪೆಟ್ರೋಲ್ಗೆ ಡ್ರೈವರ್ಗೆ ಕೂಲಿಗೆ ಆಗ್ತಾ ಇದೆ. ನಾವು ಯಾರ ಹತ್ರ ಕಾಂಟ್ರಿಬ್ಯೂಷನ್ ಇಟ್ಕೊಂಡು ಏನೋ ಒಂದು 2-3 ಲಕ್ಷ ಕೊಟ್ಟು ಒಂದು ಆಂಬುಲೆನ್ಸ್ ರೆಡಿ ಮಾಡಿಕೊಟ್ಟೆ. ಸ್ಥಳೀಯರು ಒಂದು ಆಂಬುಲೆನ್ಸ್ ರೆಡಿ ಮಾಡಿಕೊಟ್ಟೆ. ಯಾಕೆ ಇದು ಪ್ರಯತ್ನಕ್ಕೆ ಅವತ್ತಲ್ಲಿ ಜಿಲ್ಲಾಧಿಕಾರಿಗಳಿರಲಿ, ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಇರಲಿ, DC ಇರಲಿ, ನಮ್ಮ ಈ ಕಾರ್ಯನಿರ್ವಹಣೆ ಕೂಡಿ ಅವರು welcome ಮಾಡ್ತಾರೆ, ನಿಮ್ಮನ್ನು ಸ್ವಾಗತ ಮಾಡ್ತಾರೆ. ಯಾಕಂದರೆ ನಮ್ಮ ಅಣ್ಣ ತಮ್ಮಂದಿರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ, ಅದಕ್ಕೆ ನಮ್ಮ ಸಂಸ್ಥೆಗೆ ಒಳ್ಳೆಯ ಹೆಸರು. ಆಮೇಲೆ ಟುಡೇ ಇವತ್ತು ನಾನು ಬಂದೆ, ನಾನು I see the board, Centre for Sustainable Environment and Education ಅಂತ ಹೇಳ್ಬಿಟ್ಟು. ಈಗ ಈ ಎನ್ವೈರನ್ಮೆಂಟ್ ಕೂಡ ಕೋಲಾರ ಜಿಲ್ಲೆಯಲ್ಲಿ ನೀವು ಬೋತ್ ಎಲಿವೇಟ್ ಮಾಡಬೇಕಂದ್ರೆ ಪರಿಸರ ಮಾಲಿನ್ಯವನ್ನು ರಕ್ಷಣೆ ಮಾಡಬೇಕು. ಬೋತ್ the side ಪೀಪಲ್ಸ್ಗೆ ಪರಿಸರ ಅಂದರೆ ಅದು ಆಗುತ್ತೆ. ಈ ಜನಗಳ ಕಷ್ಟ ಸುಖಗಳನ್ನ ನೀವು ಇದು ಮಾಡಿದ್ರೆ ಅದು ಒಳ್ಳೆ ಎಜುಕೇಷನ್ಗೆ ಪ್ರಿಫರೆನ್ಸ್ ಕೊಟ್ಬಿಟ್ಟಾಗ, ಎಜುಕೇಷನ್ ಇದೆ ಪ್ರಿಫರೆನ್ಸ್ ಕೊಟ್ಟಾಗ ನೀವು ಒಳ್ಳೆ ಕೆಲಸ ಮಾಡೋಕ್ಕಾಗುತ್ತೆ ಅಂತ ನಾನು ಅವ್ರಿಗೆ ಸಲಹೆ ಕೊಡ್ತೀನಿ. ಆಮೇಲೆ ತಿರ್ಗಾ ಇದರಲ್ಲಿ ದುಡ್ಡು ಎಲ್ಲರೂ ಕೇಳಲ್ಲ. ಈಗ ನಾವೆಲ್ಲ ಬಂದಿದ್ದೀವಿ, ನಾವು ಊಟ ಮಾಡಿದ್ದೀವಿ ಅಂತ ಕೇಳಲ್ಲ. ಸೇವೆ ಮಾಡೋದು ಕೂಡ ಎಲ್ಲ ದುಡ್ಡು ಮಾಡೋಕ್ಕೆ ಹೋಗ್ಬಾರ್ದು, ದುಡ್ಡು ಮಾಡಬಾರ್ದು.